ಬಂಧನ ವಿಷ್ಣು ಬಾಸ್ನ ಇಲ್ಲಿ ನೀಟಾಗಿ ಕಂಡ್ಬಿಟ್ಟು ನೋಡ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ. ಒಂದು ಸ್ಟೋರಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಏ ಒನ್ ಟೈಮ್ ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು ಕೂತ್ಕೊಂಡು.
ಚೆನ್ನಾಗಿದೆ.
ಚೆನ್ನಾಗಿದೆ, ಇಷ್ಟ ಆಯ್ತು.
ಚೆನ್ನಾಗಿದೆ, ನೋಡ್ಬೋದು.
ಮೆಸೇಜ್ ಇದೆ, ಮೆಸೇಜ್ ಇದೆ. ಹೌದು, ಜನಗಳು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ. ಅದು ಅಂತ ಇಂಟೆಲೆಕ್ಚುಯಲ್ ಲೆವೆಲ್ ಅಲ್ಲೇ ಹೋಗಿ ಅರ್ಥ ಮಾಡ್ಕೋಬೇಕು ಪಿಕ್ಚರ್.
ಒಳ್ಳೆ ಮೆಸೇಜ್ ಕೊಟ್ಟವ್ರೆ, ಈ ತರ ಮಾಡ್ಬಾರ್ದು ಅಂತ. ಚೆನ್ನಾಗಿದೆ, ಫುಲ್ ಸ್ಟೋರಿ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು. ಈಗ HIV ಕಾಯಿಲೆ ಒಬ್ರು ಯಾರು ನಾವ್ ಮಾಡಬಾರ್ದು ಅಂತ ಅಷ್ಟೇ. ಚೆನ್ನಾಗಿ.
ತುಂಬಾ ಚೆನ್ನಾಗಿದೆ, Acting ಚೆನ್ನಾಗಿದೆ, ಇಷ್ಟ ಆಯ್ತು, ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು. ಹಾ, ನೋಡ್ಬೋದು, ನೋಡ್ಬೋದು, ಚೆನ್ನಾಗಿದೆ, ನೋಡ್ಬೋದು.
ಸೂಪರ್ ಸರ್, ನೋಡ್ಬೋದು, ಸಖತ್ತಾಗಿದೆ.
ಇಷ್ಟ ಆಯ್ತು, ಫ್ಯಾಮಿಲಿ ನೋಡ್ಬೋದು.
ಸೆಂಟಿಮೆಂಟ್, ಫುಲ್ ಸೆಂಟಿಮೆಂಟ್ ಸಖತ್ತಾಗಿದೆ, ಸಖತ್ತಿದೆ. 100 days guarantee. Sandalwood ಉಳಿಸ್ಬಿಟ್ಟು ಇವರು ಸ್ಯಾಂಡಲ್ವುಡ್ ಹೋಗ್ತಾ ಇತ್ತು ಇವಾಗ. ಅವು ದರ್ಶನ್ ಅವರೆಲ್ಲ ಈ ತರ ಮಾಡಿ ಏನೋ ಆಗಿತ್ತು, ಒಳ್ಳೆ ಕೊಟ್ಟರು, ಒಳ್ಳೆ ಹೋಗ್ತಾರೆ ಈ ತರ ಪಾತ್ರ.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ ನಿಜ. ಇಬ್ರದ್ದು ಇದು ಆರೋಗ್ಯ ಚೆನ್ನಾಗಿ ಇದ್ ಮಾಡಿದ್ರಲ್ವಾ ಆ ಹುಡುಗ, ಅದು ಚೆನ್ನಾಗಿದೆ, ಚೆನ್ನಾಗಿದೆ, Acting ಚೆನ್ನಾಗಿದೆ, ಹಾಡು ತುಂಬಾ ಚೆನ್ನಾಗಿದೆ. Okay, thank you.
ಮಾದರಿ ಆಗಿರ್ಬೇಕು.
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡಿ ದಯವಿಟ್ಟು.
ಈ ಮೂವಿ ನೋಡಿ ಇಲ್ಲ ಅಂತ ಅನ್ಕೊಂಡು ಜೀವನನ ಚೆನ್ನಾಗಿ ನೋಡ್ಕೋಬಹುದು ಅಂತ ತೋರಿಸಿದ್ರು.
ಸರ್, ಮೂವಿ ಸೂಪರ್ ಆಗಿದೆ, ಸೂಪರ್ ಆಗಿದೆ, ಮೂವಿ ಸೂಪರ್ ಆಗಿದೆ.
2nd ಬಂಧನ ಮೂವಿ, 2nd ಬಂಧನ ವಿಷ್ಣು ಬಾಸ್ನ ಇಲ್ಲಿ ನೀಟಾಗಿ ಕಂಡ್ಬಿಟ್ಟು ನೋಡ್ಬೋದು ಇನ್ನೊಂದ್ಸರಿ. ಅದೇ ಮೂವಿ ತುಂಬಾ ಚೆನ್ನಾಗಿದೆ. ಅದು ಆದಷ್ಟು ಈ ತಿಂಗಳಲ್ಲಿ ನೋಡಿ, ಅದೃಷ್ಟ. ಎರಡನೇ ತಿಂಗಳಲ್ಲಿ ನೋಡಕ್ ಹೋಗ್ಬೇಡಿ, ಈ ತಿಂಗಳಲ್ಲಿ ನೋಡ್ಬಿಡಿ. Vasista bus sci-fi film ಸೂಪರ್ ಅಣ್ಣ. ಕಣ್ಣಲ್ಲಿ ನೀರ್ ಬಂತು, ಇನ್ನೊಂದ್ಸರಿ ಹೋದ್ರೆ ಬರ್ತದೆ, ಅರ್ಥ ಮಾಡ್ಕೊಬಿಡಿ. ಕಣ್ಣಲ್ಲಿ ನೀರ್ ಬಂತು, ಸೂಪರ್.
ತುಂಬಾ ಚೆನ್ನಾಗಿದೆ ಮೂವಿ.
ತುಂಬಾ ಚೆನ್ನಾಗಿದೆ. ವಸಿಷ್ಠ ಸರ್ Acting ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯ್ತು. ಇದರಲ್ಲಿ ಅವ್ರದ್ದು ನನಗನ್ಸಂಗೆ ಎರಡು ಶೇಡ್ ಬರುತ್ತೆ. ಒಂದು ರೌಡಿ ತರ ಒಂಥರ ಟೆರರ್ ಸೈಕ್ ಕ್ಯಾರೆಕ್ಟರ್, ಇನ್ನೊಂದು lover boy character. Love subject ಅಂತೂ ತುಂಬಾ ಇಷ್ಟ ಆಯ್ತು ಸರ್. ತುಂಬಾ ಸೆಂಟಿಮೆಂಟ್, ಒಂದ್ ಎರಡು ಮೂರ್ ಹತ್ರ ಅಂತೂ ಅಳು ಬಂದ್ಬಿಡುತ್ತೆ, ಕಡಲ್ ನೀರ್ ಬಂದ್ಬಿಡುತ್ತೆ. ಆತರ ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದಾರೆ. ಮತ್ತೆ ಮತ್ತೆ ಸಾಧು ಕೋಕಿಲ ಸರ್, ಸೂರಜ್ ಅವ್ರದ್ದು ಪಂಚಿಂಗ್ ಕಾಮಿಡಿ ಬರುತ್ತೆ, ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ ಓವರ್ ಆಲ್. ಆಮೇಲೆ BGM ಮಾತ್ರ ಸಖತ್ತಾಗಿದೆ. ಫೈಟ್ಸ್ ಅದೆಲ್ಲ ಬಂದಾಗ ಸಖತ್ ಒಳ್ಳೆ BGM, music ಮಾತ್ರ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಒಳ್ಳೆ ಮೂವಿ.